ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಾಗಡಿ ವತಿಯಿಂದ ಎರಡನೇ ವರ್ಷದ ಹಿಂದೂ ಮಹಾಗಣಪತಿ ಗಣೇಶೋತ್ಸವ ಹಾಗೂ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಸಲಾಗುವುದು ಎಂದು ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮೆಲ್ಲರ ಸ್ನೇಹಿತರಿಗೆ ಆ, ಗರ್ವದಿಂದ ಗರ್ಜಿಸು ನಾನೊಬ್ಬ ಹಿಂದೂ ಎಂಬ ಧ್ಯೇಯವಾಕ್ಯದೊಂದಿಗೆ ಹಿಂದೂ ಮಹಾಗಣಪತಿಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಮಾಗಡಿಯ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸೋದಕ್ಕೆ ನಾವೆಲ್ಲರೂ ಪಣ ತೊಟ್ಟಿದ್ದೇವೆ. ಅದರಂತೆ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇವೆ. ಮತ್ತು ಪ್ರತಿದಿನದ ಕಾರ್ಯಕ್ರಮಗಳ ವಿವರವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಮೊದಲನೇ ದಿನ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ಹತ್ತು ಗಂಟೆಗೆ, ಬೆಳಗ್ಗೆ ಮಹಾಗಣಪತಿಯ ಹೋಮ ಹತ್ತು ಮೂವತ್ತಕ್ಕೆ, ಸಂಜೆ ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಆಗಮನ ಮಾಡಿಕೊಂಡು ನವದುರ್ಗೆಯರ ಆರಾಧನೆಯನ್ನು ಮಾಡ್ತೇವೆ.
ಯಾವ ದೇವಸ್ಥಾನಕ್ಕೆ ಬರ್ತಾವೆ ಅದನ್ನು ಹೇಳು.
ಕೋಟೆ ಮಾರಮ್ಮ, ಹಳೆ ಊರಮ್ಮ, ಹುಲಿಯೂರು ದುರ್ಗ, ಚೌಡೇಶ್ವರಿ ತಿರುಮಲೆ, ಬಿಸಿಲು ಮಾರಮ್ಮ, ಅಣ್ಣಮ್ಮ ಜ್ಯೋತಿನಗರ, ಕೆಂಚನಾಳಮ್ಮ ಕೆಂಚನಹಳ್ಳಿ, ಕರಡಿಗುಚ್ಚಮ್ಮ ನಾರಸಂದ್ರ, ಗ್ರಾಮದೇವತೆ ಮಾಗಡಿ, ಕಾಳ್ಗಟ್ಟಮ್ಮ ಕರಗದಳ್ಳಿ, ಈ ನವದುರ್ಗೆಯರನ್ನ ಆಗಮನ ಮಾಡಿಕೊಂಡು ಆರಾಧನೆಯನ್ನು ಮೊದಲನೇ ದಿನದ ಕಾರ್ಯಕ್ರಮವಾಗಿ ಇಟ್ಕೊಂಡಿದ್ದೀವಿ. ಮತ್ತು ಲಾಸ್ಯ ಕಲಾ ತಂಡದವರಿಂದ ಒಂದು ಭರತನಾಟ್ಯ ಕಾರ್ಯಕ್ರಮನ ಮೊದಲನೇ ದಿನ ಹಮ್ಮಿಕೊಂಡಿದ್ದೇವೆ. ಮತ್ತು ಮತ್ತು
ಲಲಿತಾಶ್ರಮ.
ಸಾಮೂಹಿಕ ಲಲಿತಾ ಸಹಸ್ರನಾಮ ಒಂದು ನಾನ್ನೂರು ಐನೂರು ಮಾತೆಯರಿಂದ ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮವನ್ನು. ಮತ್ತು ಎರಡನೇ ದಿನದ ಗಣೇಶೋತ್ಸವದ ಕಾರ್ಯಕ್ರಮ ಬಂದು ನೂರ ಎಂಟು ಗ್ರಾಮಗಳಿಂದ ನೂರ ಎಂಟು ಥರದ ನೈವೇದ್ಯಗಳನ್ನು ತರಿಸಿ ಗಣಪತಿಗೆ ನೈವೇದ್ಯ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಮತ್ತು ಮೂರನೇ ದಿನದ ಕಾರ್ಯಕ್ರಮ ಬಂದು ಭಗತ್ ಸಿಂಗ್ ಕರಾಟೆ ಅಕಾಡೆಮಿ ವತಿಯಿಂದ ಸಾಹಸ ಪ್ರದರ್ಶನ, ಎಫ್ ಎಫ್ ಡಿ ಮತ್ತು ಮಾಗಡಿ ಕ್ಲಬ್ ವತಿಯಿಂದ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ಸಂಜೆ ದೀಪಧೂಪ ಅಲಂಕಾರ ಅಂತ ಅಂದ್ಬಿಟ್ಟು ಕೇರಳದ ಖ್ಯಾತ ತಂಡವೊಂದು ನಮ್ಮ ಮಾಗಡಿಯಲ್ಲಿ ಪ್ರಥಮ ಬಾರಿಗೆ, ಮಾ ಕರ್ನಾಟಕದಲ್ಲೇ ಪ್ರಥಮ ಬಾರಿ ಅಂತ ಹೇಳ್ಬೋದು ನಾವು, ಮಾಗಡಿಯಲ್ಲಿ ಪ್ರಥಮ ಬಾರಿಗೆ ಹದಿನಾರು ಸಾವಿರದ ನೂರ ಅರವತ್ತಾರು ನೂ ಅರವತ್ತು ಹದಿನಾರು ಸಾವಿರದ ಆರುನೂರ ಅರವತ್ತಾರು ದೀಪಗಳನ್ನು ತುಂಬ ಕಲರ್ಫುಲ್ಲಾಗಿ, ಅಂದರೆ ಬಿಳಿ, ಕೆಂಪು, ಹಳದಿ ಎಲ್ಲ ರೀತಿಯ ದೀಪಗಳನ್ನು ನೀರು ಮತ್ತು ಎಣ್ಣೆ ಮತ್ತು ಬತ್ತಿಯಿಂದ ಹಚ್ಚಿ ನಮ್ಮೆಲ್ಲರ ಮಂತ್ರಮುಗ್ಧಗೊಳಿಸ್ತಾರೆ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ನಾವು ಕೋರ್ಕೊಳ್ತೇವೆ. ಮತ್ತು ನಾಲ್ಕನೇ ದಿನ ನಮ್ಮ ಮಾಗಡಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮೋಹನ್ ಮೆಲಡೀಸ್ ಅವರಿಂದ ಒಂದು ರಸಸಂಜೆ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ದಿನ ನಾವು ಏನು ಲಕ್ಕಿ ಕೂಪನ್ ಅಂತ ಮಾಡಿದ್ದೀವಿ, ಅದು ಬಹುಮಾನ ವಿಜೇತರನ್ನ ಅವತ್ತೇ ನಾವು ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಐದನೇ ದಿನ ನಾವೆಲ್ಲ ಕಾತುರದಿಂದ ಕಾಯ್ತಿರೋವಂಥದ್ದು ಶೋಭಾಯಾತ್ರೆ ಮತ್ತು ಒಂಬತ್ತು ಗಂಟೆಗೆ ಕರಿಯಾಗಿ ಸರಿಯಾಗಿ ಗಣಪತಿಯ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಮೆರವಣಿಗೆಗೆ ಚಾಲನೆ ನೀಡ್ತೇವೆ. ಇಷ್ಟು ನಮ್ಮ ಹಿಂದೂ ಮಹಾಗಣಪತಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಕಾರ್ಯಕ್ರಮಗಳು ಅಂತ ಹೇಳೋದಕ್ಕೆ ನಾವು ಬಯಸ್ತೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯವಾಗಿ ಎಲ್ಲರನ್ನೂ ವಿನಂತಿಸ್ಕೊಳ್ತಾ ಇದ್ದೇವೆ.
ಡೇಟ್ ಹೇಳ್ಬಿಡಿ, ಎಲ್ಲಿಂದ ಎಲ್ಲಿಗೆ ಡೇಟು?
ಡೇಟು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದವರೆಗೆ ಅದ್ದೂರಿ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರು ಹಾಜರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೇವೆ.
ಯಾರು ಮಾತಾಡತ್ತಲ್ಲ.
ಹಿಂದೂಗಳೆಲ್ಲ ಒಂದಾಗೋಣ ಅನ್ನೋದೊಂದು, ಮತ್ತೆ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅನ್ನೋದನ್ನ ತಿಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶದಿಂದ ಆ ಈ ಕಾರ್ಯಕ್ರಮನ ಕೈಗೊಂಡಿದ್ದೇವೆ.